ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನದೇನ. ಜೀವ ಸಂಕುಲಕ್ಕೆಲ್ಲ ಆಶ್ರಯ ಕೊಟ್ಟಂಥ ಭೂತಾಯಿಯನ್ನು ಮೊದಲು ಮನದಲ್ಲಿ ಸ್ಮರಿಸುತ್ತಾ, ಹಲಗೇರಿ ಗ್ರಾಮದ ಆರಾಧ್ಯ ದೈವವಾದಂಥ ಶಾಂಭವಿಯನ್ನು ನಮಸ್ಕರಿಸುತ್ತಾ, ಈ ನೆಲದ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟವನ್ನು ಸ್ಮರಿಸುತ್ತಾ, ಈ ಕಸಾಪದ ಅಧ್ಯಕ್ಷರೇ, ಎಲ್ಲ ಸದಸ್ಯರೇ, ಸಮ್ಮೇಳನದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರೇ, ಪದಾಧಿಕಾರಿಗಳೇ, ಗ್ರಾಮದ ಶಾಲಾ ಕಾಲೇಜಿನ ಅಧ್ಯಾಪಕರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಕ ಸಹೃದಯ ಕವಿ ಮನಸ್ಸುಗಳೇ, ಆರಕ್ಷಕ ಬಂಧುಗಳೇ ಹಾಗೂ ಮಾಧ್ಯಮದ ಸಹೋದರರೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ಕೊಪ್ಪಳ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನನ್ನ ಮಾಡಿದ್ದಕ್ಕೆ ಮೊಟ್ಟ ಮೊದಲಿಗೆ ನಿಮಗೆಲ್ಲರಿಗೂ ನಾನು ಆಭಾರಿಯಾಗಿರುತ್ತೇನೆ. ಶಾಸನಗಳಲ್ಲಿ ಉಲ್ಲೇಖಿತಗೊಂಡಂಥ ಈ ಹಲಗೇರಿ ಗ್ರಾಮದ, ಅದು ಪುಣ್ಯಭೂಮಿ, ಶಾಂಭವ್ಯ ಪುಣ್ಯಭೂಮಿಯಲ್ಲಿ ನಡೀತಿರುವಂಥ ಒಂದು ಸಂಗತಿನೇ ನನಗಷ್ಟು ಬಹಳಷ್ಟು ಸಂತಸವನ್ನು ಉಂಟು ಮಾಡಿದೆ. ಅದು ಉತ್ತಮ ಸಾಹಿತ್ಯ ಸಂಘಟಕರಾಗಿದ್ದಂಥ ದಿವಂಗತ ರಾಜಶೇಖರ್ ಅಂಗಡಿಯವರ ಒಂದು ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಬಹಳಷ್ಟು ಸ್ತುತ್ಯಾರ್ಹ ಅಂತ ನನ್ನ ಮಾತು. ಬಹುಶಃ ಈ ಸಮ್ಮೇಳನ ನನ್ನ ಭವಿಷ್ಯದ ಸ್ಮರಣೀಯ ನೆಲ ಆಗಿ ಉಳಿತೈತೇನೋ ಅಂತ ಅನಿಸುತ್ತೆ ನನಗೆ. ಯಾಕಂದ್ರೆ ಅದ್ದೂರಿಯ ಮೆರವಣಿಗೆ ಒಳಗೆ ನಾ ಇದನ್ನು ಕನಸು ಮನಸ್ಸಿನೊಳಗೆ ನಾನು ಅನ್ಕೊಂಡಿದ್ದಿಲ್ಲ. ಹಲಗೇರಿ ಜನ ಜಾತಿ ಮತ ಯಾವುದೇ ಒಂದು ಭಿನ್ನಾಭಿಪ್ರಾಯವನ್ನು ತೋರ್ದೆ ಎಲ್ಲರೂ ಎಷ್ಟು ಶಾಂತ ಚಿತ್ತರಾಗಿ ಎಷ್ಟು ಖುಷಿಯಿಂದ ಆ ಎಲ್ಲರೂ ನಮ್ಮನ್ನು, ಅದು ನನ್ನ ಸರ್ವಾಧ್ಯಕ್ಷರನ್ನ ಮಾಡಿದ್ರೆ ಬಹುಶಃ ನನ್ನ ಇಲ್ಲಿ ನಿಲ್ಲಕ್ಕೆ ನನ್ನ ನಮ್ಮ ಯಜಮಾನರ ಕಾರಣ. ಇವತ್ತು ಅವ್ರನ್ನೂ ನನ್ನ ಜೊತೆಗಿನ ಕರ್ಕೊಂಡ್ಬಂದು ಮೆರವಣಿಗೆ ಮಾಡಿದ್ದು ಭಾಳಷ್ಟು ಸಂತೋಷ ತಂದೈತೆ. ಈ ಸಮ್ಮೇಳನ ಪಂಪ ಹೇಳ್ತಾನೆ ಒಂದ್ ಕಡೆ, ಆರಂ ಅಂಕುಶ ಇಟ್ಟಡಂ ನೆನೆಯುವುದೇ ನಮ್ಮನಂ ಬನವಾಸಿ ದೇಶಂ ಅಂತೇಳಿ, ಹಾಗೆ ನೆನೆಯುವುದೇ ನಮ್ಮನಂ ಹಲಗೇರಿ ಗ್ರಾಮಂ ಅಂತ ಮುಂದಿನ ದಿನಗಳಲ್ಲಿ ನಾನು ನೆನಪಿಟ್ಕೊಳ್ಳೋಕೆ ಒಂದು ಕಾರಣೀಕರ್ತ ಆಗೈತಿ ಇದು ಹಲಗೇರಿ.
ಇನ್ನು ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೇಕಂದ್ರೆ, ನಾನು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಒಂದು ಚುಳುಕಿ ಗ್ರಾಮದೊಳಗೆ ಹುಟ್ಟಿದವಳು. ಕೊಪ್ಪಳ ತಾಲೂಕಿನ ಉಪ್ಪಿನ ಬೆಟಗೇರಿ ನನ್ನ ಗಂಡನ ಮನೆ. ಸೊಸೆಗೆ ಸಿಕ್ಕಂಥ ಒಂದು ಅಪೂರ್ವ ಭಾಗ್ಯ ಅಂತ ನಾನು ಇದನ್ನು ಭಾವಿಸ್ತೀನಿ ಈ ಒಂದು ಅವಕಾಶವನ್ನು. ಬಡತನದೊಳಗೆ ಹುಟ್ಟಿ ಬೆಳೆದಂಥ ನನಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೊಟ್ಟವರು ತಂದೆ, ತಾಯಿ, ಅಣ್ಣಂದಿರು, ಅಕ್ಕ, ಮಾಮ. ಬಹುಶಃ ಅವರು ನನಗೆ ಪ್ರೇರಣೆ ಕೊಡದಿದ್ರೆ, ವಿದ್ಯಾಭ್ಯಾಸ ಮಾಡಿಸದೆ ಹೋಗಿದ್ರೆ ಈ ಒಂದು ಗೌರವ ನಿಮ್ಮೆಲ್ಲರ ಮುಂದೆ ನಿಂತು ನಾಲ್ಕು ಮಾತಾಡುವಂಥ ಒಂದು ಅವಕಾಶ ಸಿಗುತ್ತಿತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ನನಗೆ ಬಾಲ್ಯದೊಳಗನ ಒಂದು ಓದೋ ಹವ್ಯಾಸ ಇತ್ತು. ಶಾಲೆಯ ಪುಸ್ತಕದ ಜೊತೆಗೆ ಓದುವಂಥ ಹವ್ಯಾಸ ಇತ್ತು. ಹೀಗಾಗಿ ಆ ಆ ಓದುವ ಹವ್ಯಾಸ ನಾನು ಲಗ್ನ ಮಾಡ್ಕೊಂಡು ಬಂದ ನಂತರ ಸ್ವಲ್ಪ ಜಾಸ್ತಿ ಮಾಡಿದವರು ನಮ್ಮ ಯಜಮಾನರು. ಬಹುಶಃ ಆ ಓದು ಇವತ್ತು ನಿಮ್ಮೆಲ್ಲರ ಮುಂದೆ ನನ್ನ ತಂದು ನಿಲ್ಲಿಸಿದಂತ ನನ್ನ ಭಾವನೆ. ಈ ಒಂದು ಸಾಹಿತ್ಯ ಸಮ್ಮೇಳನ ಇಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪ ಪಡ್ಕೊಂಡಂಥವ್ರು ಅದಾರ, ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡಂಥವ್ರು ಅದಾರ, ತಾಯಂದಿರದಾರ, ಸೋದರಿಯರದಾರ. ಇವರೆಲ್ಲರೂ ಇದು ಕೊಪ್ಪಳ ಬಹಳಷ್ಟು ಸಮೃದ್ಧವಾದಂಥ ಒಂದು ತಾಲೂಕು. ಎಲ್ಲ ರೀತಿಯಿಂದ ಸಾಹಿತಿಗಳದಾರ, ನಾಟಕಕಾರದಾರ, ಕವಿಗಳದಾರ, ನ ಕಾದಂಬರಿಕಾರದಾರ, ಕತೆ, ಕವನ, ಗಜಲ್ ಎಲ್ಲವನ್ನ ಯಾವ ರೀತಿ ಕೊರತೆನೂ ಇಲ್ಲದಂಥ ಸಮೃದ್ಧವಾದಂಥ ಒಂದು ಕೊಪ್ಪಳ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಇದು ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಆಗೈತಂತ ನಾನು ಅನ್ಕೊಳ್ಳಿಲ್ಲ. ಇಷ್ಟೊಂದು ಅದ್ಧೂರಿಯಾದಂಥ ಮೆರವಣಿಗೆ ಒಳಗೆ ನಾನು ಕರ್ಕೊಂಡ್ ಬಂದದಕ್ಕಂತೂ ಭಾಳಷ್ಟು ಮನಸ್ಸು ತುಂಬಿ ಬಂದೈತಿ. ಬಹುಶಃ ಈ ನೆಲದ ಋಣವನ್ನು ನನ್ನ ಕಡೆಯಿಂದ ತೀರ್ಸಕ್ಕಾಕತ್ತೆ ಇಲ್ಲ ಅಂತ ನನ್ನ ಅನಿಸಿಕೆ. ಇನ್ನು ಇತಿಹಾಸವನ್ನು ನೋಡೋದಾದ್ರೆ ನಮ್ಮ ಸಹೋದರರು ಬೇರೆ ಬೇರೆ ರಾಜಕಾರಣಿಗಳು ಮಾತಾಡೋವಾಗ ಹೇಳಿದ್ರು ಇಲ್ಲಿಯ ಇತಿಹಾಸ, ಆಮೇಲೆ ಧಾರ್ಮಿಕ ವಿಷಯಗಳನ್ನು ಆಗಲೇ ಹೇಳ್ಯಾರ. ಇದನ್ನು ನಾನು ಹೆಚ್ಚು ಹೇಳದೆ ಹೋಗದೆ ಇಲ್ಲಿ ನಿಮ್ಮ ಕೈಯೊಳಗಾಗಲೇ ಈಗ ನಾವು ಈ ಪುಸ್ತಕಗಳನ್ನು ಕೊಟ್ಟೇವಿ. ಅದ್ರ ಜೊತೆಗೆ ಈಗ ನಾ ಏನು ಹೇಳ್ಬೇಕಂತ ಮಾಡೀನಿ ಅಂದ್ರೆ, ಇಲ್ಲೇ ನಮಗೆ ಬರೀ ಇತಿಹಾಸವನ್ನು ಮೆಲುಕು ಹಾಕಿದ ಸಾಲದವು ಈಗ ನಮ್ಮ ಎದುರಿಗಿರುವಂಥ ಸಮಸ್ಯೆಗಳಿಗೆ ನಾವು ಸ್ವಲ್ಪ ಏನಾಗಬೇಕು, ಧ್ವನಿ ಆಗಬೇಕು ಅಂತ ನನ್ನ ಆಸೆ. ಹೀಗಾಗಿ ಅವುಗಳನ್ನು ನಿಮ್ಮೆಲ್ಲರ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ಸಮಸ್ಯೆಗಳನ್ನು ಬಿಚ್ಚಿಡೋಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಮೊಟ್ಟ ಮೊದಲನೇದಾಗಿ ಕೃಷಿ ವಲಯ. ಕೊಪ್ಪಳ ತಾಲೂಕು ಪ್ರಮುಖವಾಗಿ ಒಣ ಬೇಸಾಯವನ್ನು ಹೊಂದಿದಂಥ ಪ್ರದೇಶ. ಹೊಸಪೇಟೆ ಹಾಗೂ ಮುನಿರಾಬಾದ್ ಬಳಿ ತುಂಗಭದ್ರಾ ಅಣೆಕಟ್ಟಿ ಕಟ್ಟಿ ಅರ್ಧ ಭಾಗ ನೀರಾವರಿಗೆ ಒಳಗಾಗಿದೆ. ಕೆಲವು ಭಾಗ ಹನಿ ತುಂತುರು ಹನಿ ತುಂತುರು ನೀರಾವರಿಗೆ ಒಳಪಟ್ಟಿದೆ. ಕಪ್ಪು ಮತ್ತು ಕೆಂಪು ಎರಡೂ ಮಣ್ಣುಗಳನ್ನು ಒಳಗೊಂಡಂಥ ಭೂ ಪ್ರದೇಶವನ್ನು ಹೊಂದಿದಂಥದ್ದು. ಇಲ್ಲಿ ಬಹುತೇಕರು ಬಹಳಷ್ಟು ಜನ ರೈತರು ಇದ್ದು ವ್ಯವಸಾಯವನ್ನೇ ಅವಲಂಬನೆ ಮಾಡಿಕೊಂಡಾರ. ಪಂಪ್ಸೆಟ್ ಮೂಲಕ ನೀರಾವರಿಯನ್ನು ನಾವು ಇಲ್ಲಿ ಪಡ್ಕೊಂಡದ್ದನ್ನು ಕಾಣ್ತೀವಿ. ಕೊಪ್ಪಳ ಬಳಿ ಹರಿಯುವಂಥ ಹಿರೇಹಳ್ಳಕ್ಕೆ ಮೂರು ಕಡೆ ಬಾಂದಾರ ಸೇತುವೆ ಕಟ್ಟಿ ನೀರು ತಂಗುವಂತೆ ಮಾಡಿದಂಥ ಸರ್ಕಾರಕ್ಕೆ ಮೊಟ್ಟ ಮೊದಲು ಕೃತಜ್ಞತೆಯನ್ನು ಹೇಳ್ತೀನಿ. ಗವಿಮಠದ ಶ್ರೀಗಳು ಕೂಡ ಹಿರೇಹಳ್ಳ ಮತ್ತು ಗಿಣಗೇರಿ ಕೆರೆಯನ್ನು ಸ್ವಚ್ಛಗೊಳಿಸಿ ಜನರ ಉಪಯೋಗಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರ ಕಾಯಕಕ್ಕೆ ನಾವು ಎಲ್ಲರೂ ನೆನಪಿಡಾದಂಥ ಒಂದು ವಿಷಯ. ಈಗೀಗ ಹೊಸ ವಿಷಯ ಇದು. ಈಗೀಗ ನಮ್ಮ ಕೊಪ್ಪಳ ಜಿಲ್ಲೆಯೊಳಗೆ ತೋಟಗಾರಿಕೆ ಬೆಳೆಯಾಗಿ ಪಪ್ಪಾಯಿ, ಚಿಕ್ಕು, ದ್ರಾಕ್ಷಿ, ಮಾವು, ಬಾಳೆ, ಅಂಜೂರ, ಬೋರೆಹಣ್ಣು, ಇನ್ನೊಂದು ಡ್ರ್ಯಾಗನ್ ಫ್ರೂಟ್ ಅಂತ ಹೊಸ ತರಿ ಹಣ್ಣದು, ಇವೆಲ್ಲವುಗಳನ್ನು ಬೆಳೀತಿರುವಂಥದ್ದು ಒಂದು ಭಾಳಷ್ಟು ಸಂಗತಿ, ಸಂತೋಷದ ಸಂಗತಿ. ಇವು ಅಷ್ಟೇ ಅಲ್ಲದೆ ಮತ್ತು ವೀಳ್ಯದೆಲೆಯನ್ನು ಕೂಡ ಸಮೃದ್ಧವಾಗಿ ಬೆಳೆಯುವಂಥ ತಾಲೂಕಾಗಿ ಗುರುತಿಸಲ್ಪಟ್ಟಿದೆ. ಹೀಗಾಗಿ ಇದೆಲ್ಲವೂ ಒಕ್ಕಲುತನಕ್ಕೆ, ಬೇಸಾಯಕ್ಕೆ, ಆಧುನಿಕತೆಗೆ ಒಗ್ಗಿಕೊಳ್ಳುತ್ತಿರುವಂಥ ಲಕ್ಷಣ ಅಂತ ನನ್ನ ಭಾವನೆ. ಹೀಗಾಗಿ ಈ ಸಂಗತಿಯನ್ನ ಎಲ್ಲ ಗಮನದೊಳಗಿಟ್ಟುಕೊಂಡು ಕೊಪ್ಪಳ ತಾಲೂಕನ್ನು ಹಣ್ಣು ಬೆಳೆಯುವ ತಾಲೂಕು ಅಂತ ಸರ್ಕಾರ ಘೋಷಣೆ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಹಣ್ಣುಗಳನ್ನು ಸಂಗ್ರಹಣೆ ಮಾಡಕ ಮತ್ತು ಹಣ್ಣುಗಳ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಿ ರೈತರಿಗೆ ಒಂದು ಒಳ್ಳೆಯ ವೇದಿಕೆಯನ್ನು, ಒಳ್ಳೆಯ ಬೆಳೆಯನ್ನು ಬೆಳೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ಎಲ್ಲರಲ್ಲಿ ಕೋರ್ತೀನಿ. ಇನ್ನು ತುಂಗಭದ್ರಾ ಜಲಾಶಯದ ಹೂಳು ತೆಗೆಯುವ ನಿಟ್ಟಿನೊಳಗೆ ಸರ್ಕಾರ ಮುಂದಡಿ ಇಡಬೇಕಾದಂಥ ಅನಿವಾರ್ಯತೆ ಬಹಳಷ್ಟಿದೆ. ನೀರಿನ ಸಂಗ್ರಹ ಸಾಮರ್ಥ್ಯ ಕುಸಿಯುವ ಚಿಂತೆಯಿಂದ ನವಲಿ ಬಳಿ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕಾಗಿ ಇಪ್ಪತ್ತಾರು ಸಾವಿರದ ಆರುನೂರ ಒಂದು ಕೋಟಿ ರೂಪಾಯಿ ವ್ಯಯಿಸಲು ಸಿದ್ಧವಿರುವುದಾಗಿ ವರದಿ ಬಂದಿದೆ. ಇತ್ತೀಚಿನ ಆಯವ್ಯಯದಲ್ಲಿ ಘೋಷಣೆ ಮಾಡಿರುವುದರಿಂದ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಸರ್ಕಾರದ ಜೊತೆ ಮಾತುಕತೆಗೆ ನಮ್ಮ ಸರ್ಕಾರ ಆಸಕ್ತಿ ತೋರಿರುವುದು ಸ್ವಾಗತಾರ್ಹ ಅಂತ ನನ್ನ ಭಾವನೆ. ಇನ್ನು ಪರಿಸರ ಮಾಲಿನ್ಯ ಕುರಿತು ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೂರಕ್ಕಿಂತ ಮೊದಲು ನಮ್ಮ ತಾಲೂಕಿನ ಯಾವುದೇ ಭಾಗದೊಳಗೂ ಕಾರ್ಖಾನೆಗಳು ತಲೆ ಎತ್ತಿರಲಿಲ್ಲ. ಆದರೆ ಇಲ್ಲಿಯ ತನಕ ನಾವು ಅವಲೋಕನ ಮಾಡಿದರೆ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಖಾನೆಗಳಿವೆ. ಸುಮಾರು ಎರಡು ನೂರ ಎರಡು ಸಣ್ಣ ಮತ್ತು ಮಧ್ಯಮ ಬೃಹತ್ ಕಾರ್ಖಾನೆಗಳು. ಆಮೇಲೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಕಾರ ಮೂವತ್ತ್ಮೂರು ಕೈಗಾರಿಕೆಗಳು ಅಧಿಕ ಪ್ರಮಾಣದ ಮಾಲಿನ್ಯಕ್ಕೆ ಕಾರಣವಾಗಿವೆ. ಅದರಲ್ಲೂ ಇಪ್ಪತ್ತೆರಡು ಕೈಗಾರಿಕೆಗಳು ಭಾರಿ ಪ್ರಮಾಣದ ಮಾಲಿನ್ಯ ಉಂಟು ಮಾಡುತ್ತೆ ಎಂಬುದು ಮಂಡಳಿಯ ಅಧಿಕೃತ ಮಾಹಿತಿ. ಬಹುತೇಕ ಉದ್ಯಮಗಳು ಗಿಣಿಗೇರಿ, ಹೊಸಹಳ್ಳಿ, ಚಿಕ್ಕ ಹಾಗೂ ಹಿರೇಕಾಸನಕಂಡಿ, ಹಿರೇಬಗನಾಳ, ಬೇವಿನಾಳ, ಕರ್ಕಿಹಳ್ಳಿ, ಅಲ್ಲಾನಗರ, ಹಾಲವರ್ತಿ, ಕನಕಾಪುರ ಇವೆಲ್ಲ ಗ್ರಾಮಗಳ ಸುತ್ತಮುತ್ತ ತಲೆ ಎತ್ತಿವೆ. ಅವು ಹೊರ ಹಾಕುವಂಥ ಧೂಳು ಆರೋಗ್ಯದ ಮೇಲೆ ಗಾಢವಾದ ಪರಿಣಾಮವನ್ನು ಬೀರುತ್ತಿದೆ ಅನ್ನುವಂಥದ್ದು ಅಲ್ಲಿಯ ನಿವಾಸಿಗಳ ಒಂದು ದೂರು. ಆರೋಗ್ಯಕರ ಉದ್ಯಮಗಳು ಇದ್ದರೆ ಒಳಿತು. ಸರ್ಕಾರ ಪರಿಸರ ಕಾಳಜಿ ಕಾಪಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಿ ಎಂಬುದು ನಮ್ಮೆಲ್ಲರ ಆಸೆ. ಈಗೀಗ M S P L Baldota ಉಕ್ಕು ಕ ತಯಾರಿಕಾ ಕಂಪನಿಯವರು ಕೊಪ್ಪಳದ ಸಮೀಪವೇ ಕಾರ್ಖಾನೆಯನ್ನು ಸ್ಥಾಪಲು ಪ್ರಾರಂಭ ಮಾಡಿದ್ದು, ಅದರಿಂದ ಪರಿಸರಕ್ಕೆ ಧಕ್ಕೆ ಉಂಟಾಗುತ್ತದೆ ಎಂದು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಸಂಘಟಿಸಿ ಸರ್ಕಾರದ ಕ್ರಮವನ್ನು ಜನರು ಪ್ರತಿಭಟಿಸಿದರು. ಆದರೂ ಸರ್ಕ ಸದರಿ ಕಾರ್ಖಾನೆಯ ವಿಸ್ತರಣಾ ಕಾರ್ಯವನ್ನು ತಡೆಹಿಡಿದು ಸರ್ಕಾರ ಇದುವರೆಗೆ ಆದೇಶ ನೀಡದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಎಂಎಸ್ಪಿಎಲ್ ಉದ್ಯಮವು ಕೊಪ್ಪಳದ ಮಧ್ಯಭಾಗಕ್ಕೆ ಆವರಿಸಿ ಇಲ್ಲಿಯ ಜನರ ಆರೋಗ್ಯಕ್ಕೆ ಘನಘೋರ ಮಾರಕವಾಗುವ ಎಲ್ಲ ಸಾಧ್ಯತೆಗಳು ಇವೆ. ಅದಲ್ಲದೆ ನೆಲ, ಜಲ, ಪಕ್ಷಿ, ಪ್ರಾಣಿ, ಬೆಳೆಗಳ ನಾಶಕ್ಕೂ ಇದು ಕಾರಣವಾಗಲಿದೆ. ಈ ಎಲ್ಲ ಸಂಗತಿಗಳು ಅಂಗೈ ಹುಣ್ಣಿನಷ್ಟೇ ಸ್ಪಷ್ಟವಾಗಿದ್ದು, ಸದರಿ ಎಂಎಸ್ಪಿಎಲ್ ಕಾರ್ಖಾನೆಯನ್ನು ಬೇರೆಡೆ ಸ್ಥಳಾಂತರಿಸಿ ನಗರದ ನೈರ್ಮಲ್ಯ ಹಾಗೂ ಆರೋಗ್ಯವನ್ನು ಕಾಪಾಡುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಇದಕ್ಕೆ ಜನರು ಒತ್ತಾಸೆಯಾಗಿ ನಿಲ್ಲಬೇಕು, ಹೋರಾಟವನ್ನು ಮುಂದುವರಿಸಬೇಕು ಅನ್ನುವಂಥದ್ದು ನಂದು ಒಂದು ಭಾವನೆ. ಇದರ ಜೊತೆಗೆ ಕೇಂದ್ರ ಸರ್ಕಾರದ ಯೋಜನೆಯ ಅಣುಸ್ಥಾವರ ಸ್ಥಾಪಿಸಲು ಭೂಮಾಪನ ಕಾರ್ಯ ನಡೆದಿರುವುದೊಂದು ಕೇಳಿ ಬರುತ್ತಿದೆ. ಇದು ಅಪ ಅತ್ಯಂತ ಅಪಾಯಕಾರಿ ಯೋಜನೆಯಾಗಿದ್ದು, ಜನಸಮುದಾಯದ ಹಿತದೃಷ್ಟಿಯಿಂದ ಈ ಯೋಜನೆಯನ್ನು ಕೈಬಿಡಬೇಕೆಂದು ಇಲ್ಲಿಯ ಜನರ ಒತ್ತಾಸೆ. ಜೊತೆಗೆ ಇನ್ನೊಂದು ಮಾತು ಹೇಳುವುದೆಂದರೆ, ಕೊಪ್ಪಳ ವಿಶ್ವವಿದ್ಯಾಲಯ ಪ್ರಾರಂಭಗೊಂಡು ಇದೀಗ ಎರಡನೇ ವರ್ಷದ ಸಂಭ್ರಮವನ್ನು ಆಚರಿಸುವಂಥ ಸ್ಥಿತಿಯಲ್ಲಿದೆ. ಇದೇ ಒಂದು ಸಂದರ್ಭದಲ್ಲಿ ಅದನ್ನು ಮುಚ್ಚುವಂಥ ಹುನ್ನಾರಗಳು ಸರ್ಕಾರ ಮಟ್ಟದಲ್ಲಿ ನಡೆದಿದ್ದು ಬಹಳಷ್ಟು ದುರದೃಷ್ಟಕರ ಒಂದು ಸಂಗತಿ. ಅದಕ್ಕೆ ಬದಲಾಗಿ ಉದ್ದೇಶಿತ ವಿಶ್ವವಿದ್ಯಾಲಯಕ್ಕೆ ಅಗತ್ಯವಾದಂಥ ಭೂಮಿ, ಸ್ವಂತ ಕಟ್ಟಡ, ಬೋಧಕ ಸಿಬ್ಬಂದಿ ಹಾಗೂ ಅಗತ್ಯ ಮೂಲ ಸರ್ಕಾರ ಸೌಕರ್ಯಗಳನ್ನು ಒದಗಿಸಿ ನಮ್ಮ ಈ ಭಾಗದ ವಿದ್ಯಾರ್ಥಿಗಳಿಗೆ ಸಹಕಾರ ಸರ್ಕಾರ ಸ್ಪಂದಿಸುವುದೆಂದು ನನ್ನ ಅತ್ಯಂತ ಮನವೀಯ ಕಳಕಳಿ. ಈ ಎಲ್ಲ ಹೋರಾಟಗಳಲ್ಲಿ ಕೊಪ್ಪಳದ ಜನತೆ ಒಗ್ಗಟ್ಟಾಗಿ ಈ ಸಮಸ್ಯೆಗಳನ್ನು ಎದುರಿಸ್ತಾರೆ ಎಂದು ನಾನು ಈ ವೇದಿಕೆಯ ಮೂಲಕ ತಮ್ಮೆಲ್ಲರಲ್ಲಿ ಬೇಡಿಕೊಳ್ಳುತ್ತೇನೆ. ಇನ್ನೀಗಾಗಲೇ ನಮ್ಮ ಶರಣಪ್ಪ ಬಾಚಲಪ್ಪ ಅವರವರು ಹೇಳಿದರು, ಬಹಳಷ್ಟು ಸಾಹಿತಿಗಳಿಂದ ಸಮೃದ್ಧವಾದಂಥ ತಾಲೂಕಿದು. ಇದನ್ನೆಲ್ಲ ಬಹಳಷ್ಟು ಸಮಯ ಆಗಿರೋದ್ರಿಂದ ಇಲ್ಲಿ ಈ ಸಾಹಿತ್ಯದ ಬಗ್ಗೆ ಹೇಳುವಂಥದ್ದು ಏನಿಲ್ಲ. ನಿಮ್ಮ ಕೈಯೊಳಗಾಗಲೇ ನಾವು ಅವನ್ನ ಇವನ್ ಕೊಟ್ಬಿಟ್ಟಿವಿ, ಅವನ್ನೆಲ್ಲ ನಿಮ್ಮ ಓದ್ಕರಿ. ನಾನು ಭಾಳ ಇಲ್ಲಿ ಸಮಯ ತಗೊಳ್ಳೋದಿಲ್ಲ. ಇನ್ನು ಇಲ್ಲಿ ಕವಿ ಕವಿಯರು ಕವಿಗಳು ಮತ್ತು ಕವಿಯತ್ರಿಯರು, ಪುರುಷರು ಭಾಳಷ್ಟು ಸಂಖ್ಯೆಯೊಳಗದಾರ, ಹೆಣ್ಮಕ್ಳು ಭಾಳಷ್ಟು ಸಾಹಿತ್ಯದೊಳಗೆ ತೊಡಗಿಕೊಂಡಾರ. ಇನ್ನು ಸಾಹಿತ್ಯ ಸಂಘಟನೆಗಳು ಭಾಳಷ್ಟು ಕೆಲಸಗಳನ್ನು ಮಾಡಕತ್ತಾವ ಈ ಕೊಪ್ಪಳದೊಳಗೆ. ಇಲ್ಲಿ ಸಾಹಿತ್ಯ ಸೇವೆಯಲ್ಲೊಳಗೆ ಕೊಪ್ಪಳ ಅಂತ ಹೇಳ್ಬೋದಾದ್ರಿಂದ ಇಲ್ಲಿ ಈ ತಾಲೂಕಿನಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿಯ ಬೇರುಗಳು ಬಹಳಷ್ಟು ಆಳವಾಗಿ ಬೆಳೆದಿವೆ. ಕತೆ, ನಾಟಕ, ಕವಿತೆ, ಪ್ರಬಂಧ, ಪ್ರವಾಸ, ಕಥನ, ಚುಟುಕು, ಆತ್ಮಕಥನ, ಕಾದಂಬರಿ, ಗಜಲ್, ಅನುವಾದ ಸಾಹಿತ್ಯ ಈ ಎಲ್ಲ ಪ್ರಕಾರಗಳಲ್ಲಿ ತಾಲೂಕು ಹೆಗ್ಗಳಿಕೆಯನ್ನು ಸಾಧಿಸಿದೆ. ನಾಭಾ ಶಾಸ್ತ್ರಿ, ನಾಯ್ಕಲ್ ಹಿರೇಮಠದ ಸಿದ್ಧಲಿಂಗಾಚಾರ್ಯ, ವೈ ನಾಗೇಶ್ ಶಾಸ್ತ್ರಿ, ಗೊಂಡಬಾಳದ ಶಿವಲಿಂಗಪ್ಪ ಶಾಸ್ತ್ರಿಗಳು, ಮುಖ್ಯವಾಗಿ ಬಿಸರಳ್ಳಿಯ ಡಾಕ್ಟರ್ ಪಂಚಾಕ್ಷರಿ ಹಿರೇಮಠ ಅವರು ಪ್ರಮುಖರು. ಎಂ ಎಸ್ ಸವದತ್ತಿ, ಮಲ್ಲಿಕಾರ್ಜುನ ಹಿರೇಮಠದ ಹವನ ಹಾವಳಿ ಕಾದಂಬರಿಗಳು ಮತ್ತು ಅಮೀನಪುರದ ಸಂತೆ, ಮೊಲೆವಾಲು ನಂಜಾಯಿ ಕಥಾ ಸಂಕಲನಗಳು ಜನಜನಿತವಾಗಿವೆ. ಇವರ ಕುಟುಂಬದ ಸದಸ್ಯರೇ ಆಗಿರುವಂಥ ಗವೀಶ್ ಹಿರೇಮಠರವರು ರಂಗಭೂಮಿ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ್ದಾರೆ. Doctor U V Reddy, doctor Mahantesh Mallanagoudar, Sangamesh Patil, Vijaya Mritraj, Gavisiddh N Ballari, Basavaraj Akalwadi, Sham ನೀ ತಿಮ್ಮನಗೌಡ್, ಎಂ ಕಾಸಿಂ ಸಾಬ್, ಹಿರಿಯ ವಿದ್ವಾಂಸರು ಎಚ್ ಎಸ್ ಪಾಟೀಲ್ ಅವರ ಬರಹದಲ್ಲಿ ಗಮನಾರ್ಹರು. ಅಳವಂಡಿಯ ತೇಜಸ್ವಿ ಕಟ್ಟಿಮನಿ, ಹಲಗೇರಿಯ ಯಲ್ಲಪ್ಪ ಹಳ್ಳಿಕೇರಿ, ಪಿ ಬಿ ಪಾಟೀಲ್, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶಂಭುಲಿಂಗಗೌಡ ಪಾಟೀಲ್, ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಶರಣಗೌಡ ಪಾಟೀಲ್, ಚಂದ್ರಶೇಖರ್ ಜಿ ಪಾಟೀಲ್ ರಾಜಕೀಯ ಯುವ ಧೋರಣೆಯರಾಗಿ ಗುರುತಿಸಿಕೊಂಡಿದ್ದಾರೆ. ಎಂ ಡಿ ಪಾಟೀಲ್ ಇವರು ರಂಗ ಕಲಾವಿದರು. ಇನ್ನು ಹೊಸ ತಲೆಮಾರಿನ ಕಲಾವಿದರಲ್ಲಿ ಸಾಹಿತಿಗಳಲ್ಲಿ ಹೇಳಬೇಕಂದ್ರೆ ರಮೇಶ್ ಬನ್ನಿಕೊಪ್ಪ, ಹತ್ತಿರದ ಒದಗನಾಳ್ ಗ್ರಾಮದ ಹಿರಿಯರು ಹಾಗೂ ಹಾವೇರಿ ನಗರ ನಿವಾಸಿಗಳಾದಂಥ ಕೊಪ್ ವಿರೂಪಾಕ್ಷಪ್ಪ ಕೋರ್ಗಲ್ ಅವರು ಸಾಹಿತ್ಯದಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಅಲ್ಲಂಪ್ರಭು ಬೆಟದೂರ್ ಚಿರಪರಿಚಿತರು. ಡಾಕ್ಟರ್ ಬಸವರಾಜ್ ಪೂಜಾರ್, ಡಾಕ್ಟರ್ ಸಿದ್ಧಲಿಂಗಪ್ಪ ಕೊಟ್ನೇಕಲ್ ಗಮನಾರ್ಹರು. ಎ ಎಂ ಮಧುರೆ ಅವರು ಗೊಂದಲಿಗೆ ಆತ್ಮಕಥೆಯಿಂದಲೇ ಚಿರಪರಿಚಿತರಾದರು. ಬಿ ಸಿ ಪಾಟೀಲ್ ಅವರು ಸಂಶೋಧನಾ ಕೃತಿ ಹಾಗೂ ಸಾಹಿತ್ಯ ಕೃತಿಗಳನ್ನು ನಾವು ಎಂದಿಗೂ ಮರೆಯುವಂತಿಲ್ಲ. ಡಾಕ್ಟರ್ ಆರ್ ಎಂ ಪಾಟೀಲರ ಸಮಾಜಮುಖಿ ಸೇವೆಯನ್ನು ನೆನಪಿಸಬೇಕಾಗುತ್ತದೆ. ಶರಣಪ್ಪ ಬಾಚಲಾಪುರ ಅವರು ನಾಟಕ ಮತ್ತು ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಹನುಮಂತಪ್ಪ ಅಂಡಿಗೆಯವರು ಕೃತಿಗಳನ್ನು ಸಂಪಾದಿಸಿ ಚುಟುಕು ಸಾಹಿತ್ಯ ಸಂಘಟನೆಯನ್ನು ಮಾಡಿದ್ದಾರೆ. ಅಳವಂಡಿಯ ಟಿ ವಿ ಮಗಳ ನಾಟಕಕಾರ ಮಾರುತೇಶ್ ಮಾಂಡ್ರೆ, ಕಿನ್ನಾಳದ ರಾಮಣ್ಣ ಹವಳೆ ಹಿರಿಯ ತಾಲೀನ ಸಾಹಿ ಸಾಹಿತಿಗಳನ್ನು ನೆನಪಿಸಲೇಬೇಕು. ವಿಠ್ಠಪ್ಪ ಗೋರಂಟ್ಲಿ, ಹಿರಿಯರಾದ ಎಸ್ ಎಂ ಕಂಬಾಳಿಮಠ್, ಈಶ್ವರ ಹತ್ತಿಯವರು ಕಾವ್ಯ, ನಾಟಕ, ಹನಿಗವನ ಹಾಗೂ ಶರಣರ ಚರಿತ್ರೆಗಳನ್ನು ಬರೆದು ಓದುಗರ ಮನದಲ್ಲಿ ಉಳಿದಿದ್ದಾರೆ. ಯತ್ನೆಟ್ಟಿಯ ಶೀಕಾ ಬಡಿಗೇರ್, ಗಬ್ಬೂರಿನ ಶಿವ ಸುರೇಶ್ ಕಂಬಳಿ, ಶಿರಾಜ್ ಬಿಸರಳ್ಳಿ, ರಮೇಶ್ ಬುಡ್ಡನಗೌಡರ್, ರಂಗನಾಥ ಕಸಾಲಿ, ಅಕ್ಬರ್ ಸಿ ಕಾಲಿಮರ್ಚಿ, ಪವನ್ ಕುಮಾರ್ ಕಮ್ಮಾರ್, Gavisiddappa H Patil, A V Murthygowda, Alavande Chamara Saudi, Mahesh Ballari, Pakraj Shilpi Bahadur Bandi, Srinivas Chitragar, Somalingappa Benni, Mehboob Mathad, Ashok Ojanahalli, Manduga Chittar, ಈ ರೀತಿ ಹಲವಾರು ಕವಿಗಳು ಇಲ್ಲಿ ಕೊಪ್ಪಳದೊಳಗೆ ತಮ್ಮ ಒಂದು ಸಾಹಿತ್ಯ ಕೃಷಿಯೊಳಗೆ ತೊಡಗ್ಯಾರ. ಅದರಂತೆ ಪುರುಷರಿಗಿಂತ ನಾವೇನು ಕಡಿಮೆ ಇಲ್ಲ ಅಂತ ಅನೇಕ ಬರಹಗಾರ್ತಿಯರು ಇಲ್ಲಿ ಕೆಲಸ ಮಾಡಕತ್ತಾರ. ಅದ್ರೊಳಗೆ ದಿವಂಗತ ವಿಮಲಾ ಇನಾಮದಾರ್, ಅನ್ನಪೂರ್ಣ ಮನ್ನಾಪುರ್, ಜಯಸುತೆ, ಅನಸೂಜ ಜಾಹೀರ್ದಾರ್, ವಿಜಯಲಕ್ಷ್ಮಿ ಕೊಟಗಿ, Pushpa Elubavi, Shantadevi Hiremath, Lalitha Demashetti, Shrimati Aruna Narendra, Shrimati Sumangala Patil, Gayatri Bhavikatti, Sumathi Hiremath, Poornima Elubavi, Sharada Rajput, Veena Badiger, Shilpa Sarganachar, Manjula Shavi, Hanumavva Shekhargowda, Saroja Bakle, Komala Kudrimoti, Ningavva Pattanashetti, Vaishnavi Hulgi, Parvathi Pujar ಇವರೆಲ್ಲ ಪುಸ್ತಕಗಳನ್ನು ಹೊರಪಡಿಸಿದ್ದಾರೆ. ಸಾವಿತ್ರಿ ಮುಜೇದವರವರು ಪುಸ್ತಕಗಳ ಜೊತೆಗೆ ಹೋರಾಟ, ಪತ್ರಿಕಾ ಸಂಘಟನೆ, ಸಾಹಿತ್ಯ ವಲಯದೊಳಗೆ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇನ್ನು ಸಾಹಿತ್ಯ ಸಂಘಟನೆಗಳು ಸಾಹಿತ್ಯವನ್ನು ಸವಿಯಬೇಕನ್ನುವಂಥದ್ದು ಮತ್ತು ಪಸರಿಸಬೇಕು ಅನ್ನುವಂಥ ಮನಸ್ಸುಗಳು ಕೊಪ್ಪಳದಲ್ಲಿ ಇದ್ದು, ಈ ಸಂಘಟನೆಗಳು ತಮ್ಮ ತಮ್ಮ ಮಟ್ಟಿಗೆ ತಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿವೆ. ಪ್ರಮುಖವಾಗಿ ತಿರುಳುಗನ್ನಡ ಸಾಹಿತಿಗಳ ಸಹಕಾರಿ ಸಂಘವು ಅಸ್ತಿತ್ವದಲ್ಲಿ ಇದ್ದು, ಅದು ರಾಜ್ಯದಲ್ಲೇ ವಿನೂತನ ಪ್ರಯೋಗವಾಗಲಿದೆ. ಲೇಖಕರ ಪುಸ್ತಕಗಳ ಪ್ರಕಟಣೆಗೆ ಆರ್ಥಿಕ ಸಹಾಯ ಹಾಗೂ ವೈಚಾರಿಕ ಸಾಹಿತ್ಯದ ಪ್ರಚುರತೆಯು ಅದರ ಮೊದಲ ಆದ್ಯತೆಯಾಗಿದೆ. ಹಲವು ಬರಹಗಾರರು ಅದರ ಉಪಯೋಗ ಪಡೆದು ತಮ್ಮ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ರೈತರ ಆತ್ಮಹತ್ಯೆ ಮಾನವೀಯತೆಗೆ ಕಳಂಕ ಎಂಬ ಮಹತ್ವದ ಕೃತಿಯನ್ನು ಸಂಘವೇ ಪ್ರಕಟಿಸಿದೆ. ಇತ್ತೀಚೆಗೆ ಪ್ರಾತಿನಿಧಿಕವಾಗಿ ಕಣ್ಣ ಸಣ್ಣ ಕಥೆಗಳ ಸಂಕಲನವನ್ನು ಹೊರತರುವ ಪ್ರಯತ್ನದಲ್ಲಿದೆ. ಮುಂದುವರೆದಂತೆ ಶಕ್ತಿ ಶಾರದೆಯ ಮೇಳ ಇದು ಡಿ ಎಂ ಬಡಿಗೇರ್ ಅವರ ನೇತೃತ್ವದಲ್ಲಿ ಸಮಾನ ಮನಸ್ಕರು ಸೇರಿ ಈ ಸಂಘಟನೆಯನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಅಸ್ತಿತ್ವಕ್ಕೆ ತಂದಿದ್ದಾರೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಹಲವು ಬಗೆಯ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ. ಗವಿಸಿದ್ದೇನ್ ಬಳ್ಳಾರಿ ಸಾಹಿತ್ಯ ವೇದಿಕೆ, ಶ್ರೀಗನ್ನಡ ಸಾಹಿತ್ಯ ವೇದಿಕೆ, ಕೊಪ್ಪಳ ನಾರಿಕರ ನಾಗರಿಕರ ವೇದಿಕೆ, ಮುಜುಮ್ದಾರ್ ಫೌಂಡೇಶನ್ ಮುಂತಾದವು ಕೊಪ್ಪಳದಲ್ಲಿ ಸಾಹಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾವೆ. ಇದರ ಜೊತೆಗೆ ಪತ್ರಿಕೋದ್ಯಮದಲ್ಲೂ ಕೂಡ ಕೊಪ್ಪಳ ಸಾಕಷ್ಟು ವಿಸ್ತಾರವಾಗಿದ್ದು, ಇಲ್ಲಿ ಬಹಳಷ್ಟು ಜನರು ತಮ್ಮನ್ನು ತಾವು ಈ ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡದ್ದು ಬಹಳ ಸಂತೋಷ ಪಡುವಂಥ ವಿಚಾರ. ಮೊದಲು ಕೆಲವೇ ಕೆಲವು ಪತ್ರಿಕೆಗಳು ಕಣ್ಣಿಗೆ ಬೀಳುತ್ತಿದ್ದವು. ಈಗ ಅವುಗಳ ಸಂಖ್ಯೆ ನೂರು ಮಡಿಯಾಗಿದೆ. ದೃಶ್ಯ ಹಾಗೂ ಮುದ್ರಣ ಎರಡೂ ಗಮನಾರ್ಹ ರೀತಿಯಲ್ಲಿ ಬೆಳವಣಿಗೆ ಹೊಂದಿವೆ. ದಿವಂಗತರ Vasudev Hulgi, Dayanand Malgitti, Gururaj Dambal, V S Inamdar, Shikha Badiger, G S Gonal, Basavaraj Gada, Somareddy Alavandi, Shivaraj Nugudoni, Devu Naganur, Mahesh Hallikeri, Raja Bakshi, H V Lalitha Pujar, V V Rader, Girish Kulkarni, Nabhiraj Dastenavar, M Sadiq Ali, Ravichandra Badiger, Anil Bachanahalli, Basavaraj Gudlanur, Pramod, Harish H S, Hanumanth Hallikeri, Chamaraj Savadi, Manjunath Gondabal, Savitri Mujumdar, Ramanna Kandari, doctor Jnana Sundar, Shripad Ayachit, Basavaraj Sheelvantar, so they Santosh Deshpande, Y B Judi, Sharanappa Baslapur, Mounesh Badiger, Brahmananda Badiger, Basavaraj Marudur, M N Doddamani, Siddappa Hanchinal, Basavaraj Kurgal, Karugal, D M Badiger, Hussain Pasha, Dattu Kammar ಮುಂತಾದವರು ಈ ಕ್ಷೇತ್ರದಲ್ಲಿ ದುಡಿದವರಾಗಿದ್ದಾರೆ. ಛಾಯಾಗ್ರಹಣದಲ್ಲಿ ಕೂಡ ಸತೀಶ್ ಮುರಾಳ್, ಪ್ರಕಾಶ್ ಕಂದಕೂರ್, ಭರತ್ ಕಂದಕೂರ್, ಅಮರ್ದೀಪ್ ಪಿ ಎಸ್ ಇನ್ನೂ ಕೆಲವರು ದೇಶ ವಿದೇಶದ ಮಟ್ಟದ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಕೊಪ್ಪಳದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇನ್ನು ಈ ಕೊಪ್ಪಳದ ಜನತೆ ಜನಪರ ಹೋರಾಟಕ್ಕೂ ಸದಾ ಮುಂಚೂಣಿಯಲ್ಲಿದ್ದು, ಪ್ರಮುಖವಾಗಿ ಗೋಕಾಕ್ ಚಳವಳಿ, ಕುದುರೆಮೋತಿ ಹೋರಾಟ, ಕೊಪ್ಪಳ ಜಿಲ್ಲಾ ರಚನಾ ಹೋರಾಟ, ತುಂಗಭದ್ರಿ ಬಚಾವೋ, ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಮಿನ ಮೀಸಲಾತಿ ಹೋರಾಟ, ಇತ್ತೀಚೆಗೆ ಪರಿಸರದ ಉಳಿವಿಗಾಗಿ ಸಂಘಟಿಸಿದ ಹೋರಾಟಗಳು ಪ್ರಮುಖವಾಗಿವೆ. ಇಂಥ ಹೋರಾಟಗಳಲ್ಲಿ ಇಡೀ ಸಮುದಾಯವೇ ಭಾಗಿಯಾಗಿದ್ದು, ಗಣ್ಯ ನಾಗರಿಕರು, ವ್ಯಾಪಾರಸ್ಥರು, ಸಾಹಿತಿಗಳು, ಕಲಾವಿದರು, ನ್ಯಾಯವಾದಿಗಳು, ವೃತ್ತಿಪರ ಹಮಾಲರ ಸಂಘ, ರೈತರು, ವಿದ್ಯಾರ್ಥಿಗಳು ಈ ನಾಡಿಗೆ ಗಂಭೀರ ಸಮಸ್ಯೆಗಳು ಬಂದಾಗೆಲ್ಲ ಒಕ್ಕೊರಲಿನಿಂದ ನಾಡು, ನುಡಿ, ಜಲ, ನೆಲ ಇವುಗಳ ರಕ್ಷಣೆಗೆ ಮುಂದಾಗಿರುವುದು ಚಾರಿತ್ರಿಕ ಸಂಗತಿಗಳಾಗಿವೆ. ಪ್ರಮುಖವಾಗಿ ಶಾಸಕರಾಗಿದ್ದ ಎಂ ಬಿ ದಿವಟರ್, ವಿಠಪ್ಪ ಗೋರಂಟ್ಲಿ, ಅಂದಪ್ಪ ಅಗಡಿ, ಸೋಮಪ್ಪ ಡಂಬಳ್, ಶಿವಪ್ಪ ಹೆಬ್ಬಾಳ್, ನ್ಯಾಯವಾದಿ ವಿ ಎಂ ಭೂಸ್ನೂರ್ ಮಠ್, ಪೀರಾ ಹುಸೇನ್ ಹೊಸಳ್ಳಿ, ವೀರಪ್ಪ ಬಸಪ್ಪ ಬೊಳ್ಳಳ್ಳಿ ಮುಂತಾದ ಹಿರಿಯರನ್ನು ನಾವು ಈ ಕ್ಷಣದಲ್ಲಿ ನೆನಪಿಸಿಕೊಳ್ಳಬಹುದು. ಹೋರಾಟಕ್ಕೆ ಖ್ಯಾತನಾಮರೆಂದೇ ಹೆಸರಾದವರು ಅಲ್ಲಂಪ್ರ ಬೆಡದೂರವರು, H S Patil, Raju Bagli, D H Pujar, Mahantesh Kotwal, Andanappa Benakal, Basavaraj Sheelvantar, K V Gonal, Sanjeevadas Kaujilgi, Siddappa Kaulur, Basavaraj Naregal, Shrimati Saroja Bakle, Shrimati Yankamma Hulgi, Shrimati Sandhya Madnur, Shrimati Sharada Kaulur, Shrimati Savitri Mujudar, Shrimati Shantakka Hiremath, Shrimati Mahalakshmi Kandari, Shrimati Jyothi Gondwal, Shrimati Manjula Majgi, Shrimati Salima, Sharada Gaddi, Hussain B ಮುಂತಾದವರನ್ನು ಮರೆಯುವಂತಿಲ್ಲ. S A Gafar, Kasim Sardar, Shivappa Hadpad, Maqbool Raichur, Galappa. ಇತ್ತೀಚಿನ ಹೋರಾಟಗಳಲ್ಲಿ ಶರಣು ಗಡ್ಡಿ, ಶರಣು ಪಾಟೀಲ್, ಶರಣು ಶೆಟ್ಟರ್ ಹಾಗೂ ಕಾಶಪ್ಪ ಚಲವಾದಿ ಮುಂತಾದವರನ್ನು ನಾವು ಸ್ಮರಿಸಲೇಬೇಕು. ಇನ್ನು ಶಿಕ್ಷಣ ಕ್ಷೇತ್ರ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಆದ್ಯತೆ ಇರಬೇಕಾದದ್ದು. ಇದು ಆಡಳಿತ ಭಾಷೆಯಾಗಿಯೂ ಶೈಕ್ಷಣಿಕ ಮಾಧ್ಯಮವಾಗಿಯೂ ಕನ್ನಡವೇ ಇರಬೇಕೆಂಬ ಬೇಡಿಕೆ ಬಹುದಿನಗಳಿಂದಲೂ ಇದೆ. ತಕ್ಕ ಮಟ್ಟಿಗೆ ಕನ್ನಡವು ಆಡಳಿತ ಭಾಷೆಯಾಗಿ ಅನುಷ್ಠಾನಗೊಂಡಿರುವುದು ಸಮಾಧಾನಕರ ಸಂಗತಿ. ನ್ಯಾಯಾಲಯ, ತಾಂತ್ರಿಕ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಸಂಪೂರ್ಣವಾಗಿ ಕನ್ನಡವನ್ನು ಬಳಕೆಗೆ ತಂದಿದ್ದೇವೆ ಎಂದು ಹೇಳಲಾಗದು. ಜೊತೆಯಲ್ಲಿ ಕನ್ನಡ ಶಾಲೆಗಳ ಪರಿಸ್ಥಿತಿಯಂತೂ ದಿನೇ ದಿನೇ ಹದಗೆಡುತ್ತಿರುವುದು ಶೋಚನೀಯ ಸಂಗತಿ. ಕನ್ನಡ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರುವುದು, ಪೂರ್ಣ ಪ್ರಮಾಣದಲ್ಲಿ ಬೋಧಕ ಸಿಬ್ಬಂದಿ ಇಲ್ಲದಿರುವುದು, ಈ ಇವುಗಳ ದುಸ್ಥಿತಿಗೆ ಕಾರಣ. ಇಂಗ್ಲಿಷ್ ಮಾಧ್ಯಮದ ಶಾಲೆಗಳನ್ನು ಸರ್ಕಾರವೇ ಪ್ರೋತ್ಸಾಹಿಸುತ್ತಿರುವುದರಿಂದ ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪಿವೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಕೆಲವೇ ದಿನಗಳಲ್ಲಿ ಕನ್ನಡ ಶಾಲೆಗಳು ಕನ್ನಡ ನಾಡಿನಲ್ಲಿಯೇ ಅಪರೂಪವಾಗುವ ಸಂದರ್ಭ ಬರಬಹುದೇನೋ. ಇಂಗ್ಲಿಶಿನ ವ್ಯಾಮೋಹ ನಮ್ಮ ಕನ್ನಡ ಶಾಲೆಗಳಿಗೆ ಬಲವಾದ ಪೆಟ್ಟು ನೀಡಿದೆ. ಕನ್ನಡ ಅನ್ನದ ಭಾಷೆ ಅಲ್ಲವೆಂಬ ಕಾರಣಕ್ಕೆ ಎಲ್ಲರ ಗಮನ ಇಂಗ್ಲಿಷ್ನತ್ತ ಇದೆ. ಈ ಎಲ್ಲ ಸಮಸ್ಯೆಗಳು ನಾವು ಗಂಭೀರವಾಗಿ ಪರಿಗಣಿಸಿ ಮಾರ್ಗೋಪಾಯಗಳನ್ನು ಹುಡುಕಿ ಕನ್ನಡ ಶಾಲೆಗಳನ್ನು ಪುನರುತ್ಥಾನ ಮಾಡುವುದು ಅನಿವಾರ್ಯವಾಗಿದೆ. ಸರ್ಕಾರ ಈ ಬಗೆಗೆ ಚಿನ್ ಗಂಭೀರ ಚಿಂತನೆ ಮಾಡದೆ ಹೋದರೆ ಕನ್ನಡದಲ್ಲಿ ಬರೆಯುವವರು ಮತ್ತು ಓದುವವರು ಇಲ್ಲವಾಗಿ ಕನ್ನಡವು ಅಳಿವಿನ ಅಂಚಿಗೆ ತಲುಪುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಪ್ರಾಥಮಿಕ ಹಂತದಲ್ಲೇ ಕನ್ನಡವನ್ನು ಕಡ್ಡಾಯಗೊಳಿಸುವ ಮೂಲಕ ಕನ್ನಡ ಭಾಷೆ, ಸಂಸ್ಕೃತಿ, ಅದರ ಸೊಗಡು ಉಳಿಸಿಕೊಳ್ಳುವ ಮೂಲಕ ಮಾತೃಭಾಷಾ ಪ್ರೇಮವನ್ನು ನಾವೆಲ್ಲರೂ ಮೆರೆಯೋಣ. ಮಾತೃಭಾಷೆಯ ಬಗ್ಗೆ ಬಗ್ಗೆ ಅಭಿಮಾನ ತಪ್ಪಲ್ಲ, ಆದರೆ ಇನ್ನೊಂದು ಭಾಷೆಯ ಬಗ್ಗೆಯೂ ನಾವು ಗೌರವವನ್ನು ಹೊಂದಿರಬೇಕು. ಭಾಷಾ ಸಾಮರಸ್ಯ ನಾವು ಕಾಪಾಡಿಕೊಂಡಷ್ಟು ಕೆಲವು ಕಡೆ ಅನಾವಶ್ಯಕ ತಂಟೆ ತಕರಾರುಗಳಿವೆ. ಇವುಗಳನ್ನು ಹುಟ್ಟು ಹಾಕುವವರಿಗೆ ಸರ್ಕಾರ ದಿಟ್ಟ ಕ್ರಮ ತೆಗೆದುಕೊಳ್ಳುವಲ್ಲಿ ಹಿಂದೇಟು ಹಾಕಬಾರದು ಎಂಬುದು ನನ್ನ ಅನಿಸಿಕೆ. ಇನ್ನು ಸಂಗೀತ ಕ್ಷೇತ್ರದೊಳಗೂ ಕೊಪ್ಪಳ ಬಹಳಷ್ಟು ಮುಂದಿದ್ದು ಸಾಕಷ್ಟು ಯುವ ಗಾಯಕ ಗಾಯಕಿಯರು ಸಾಧನೆಯನ್ನು ಮಾಡಿದ್ದಾರೆ, ಮಾಡುತ್ತಲೂ ಇದ್ದಾರೆ. ಪ್ರಮುಖವಾಗಿ ಹೆಸರಿಸುವುದಾದರೆ ವೀರೇಶ್ ಹಿಟ್ನಾಳ್, ಬಾಸುಸಾಬ್ ಕಿನ್ನಾಳ್, ಮಧು ಕೌಲೂರ್, ಅಪೇಕ್ಷಾ ಕೌಲೂರ್, ಹನುಮಂತರಾವ್ ಬಂಡಿ, ಚಿಕ್ಕಬೊಮ್ಮನಾಳದ ಪುರುಷೋತ್ತಮ್ ವಿಶ್ವಕರ್ಮ, ಉಪ್ಪಿನ ಬಡಿಗೇರಿಯ ಪ್ರಹ್ಲಾದ್ ಬಡಿಗೇರ್, ಶ್ರೀನಿವಾಸ್ ಜೋಶಿ, ಅಗಳಕೇರಿಯ ಸುಮಿತ್ರಾ ಹರಿಜನ್, ಭೀಮಸೇನ್ ಬಡಿಗೇರ್, ಚುಕ್ಕನ್ಕಲ್ ಗ್ರಾಮದ ನಿಂಗಪ್ಪ ಬಡಿಗೇರ್, ಸದಾಶಿವ ಪಾಟೀಲ್, ರಾಮಚಂದ್ರಪ್ಪ ಉಪ್ಪಾರ್, ಅನಸೂಯ ಜಾಗೀರ್ದಾರ್, ಮೆಹಬೂಬ್ ಕಿಲ್ಲೆದಾರ್, ಚಾಂದ್ ಪಾಷಾ ಕಿಲ್ಲೆದಾರ್, ಅಂಬಿಕಾ ಬಾರ್ಕೇರ್, ಶಕುಂತಲಾ ಬೆನ್ನಾಳ್, ಚೈತ್ರಾ ಪತ್ತಾರ್, ಕೃಷ್ಣ ಸೊರಟೂರ್, ಕಿನ್ನಾಳದ ಲಚ್ಚಣ್ಣ ಹೊರಪೇಟೆ, ನಾಗರಾಜ್ ಶಾವಿ, ಬಿ ಪಿ ಮರೇಗೌಡ, ಪರಶುರಾಮ್ ಬಣ್ಣದ ಬಾವಿ, ನರಸಪ್ಪ ಬಡಿಗೇರ್ ಇವರೆಲ್ಲರೂ ಸಂಗೀತದಲ್ಲಿ ಅಪಾರವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ರಂಗಭೂಮಿ, ಈ ಹೆಸರು ಕೇಳುತ್ತಲೇ ನೆನಪಿನಕ್ಕೆ ಆ ನೆನಪಿನ ಆಳಕ್ಕೆ ಇಳಿಯೋದು ಗರುಡ ಸದಾಶಿವರಾಯರು. ಜನಪದ ಆಟವಾಗಿ ಬಹಳಷ್ಟು ಖ್ಯಾತಿ ಪಡೆದ ತೊಗಲು ಬೊಂಬೆಯಾಟದಲ್ಲಿ ಪ್ರಸಿದ್ಧಿ ಪಡೆದು ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಭೀಮವ್ವ ಶಿಳೆಖ್ಯಾತರ್ ರಂಗಭೂಮಿಗೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆ ನೀಡಿದ Siddappa Ojnalli master, H S Eshappa master, ಓ ತೋಟಪ್ಪ ಕಾಮನೂರ್, ಯತ್ನಟ್ಟಿಯ ಲಿಂಗರಾಜ್ ಪಲ್ಲೇದ್, ಬಿಸಳಿಯ ಮುತ್ತಣ್ಣ ಬಡಿಗೇರ್, ಎಸ್ ಟಿ ಹಂಚಿನಾಳ್, ಹಾಲಯ್ಯ ಹುಡೇಜಾಲಿ, ರಂಗನಾಥ್ ಕೋಳೂರ್, ಹುಲಿಗೆಯ ಕೊಟ್ರಯ್ಯ ಸ್ವಾಮಿ, ಪ್ರಾಣೇಶ್ ಪೂಜಾರ್, ನಾಗರಾಜ್ ಡೊಳ್ಳಿ, ಲಕ್ಷ್ಮಣ್ ಪೀರ್ಗಾರ್, ಶೀಲಾ ಹಾಲ್ಕುರಿಕೆ, ಬಸವರಾಜ್ ಪೊಲೀಸ್ ಪಾಟೀಲ್, ವಿಜಯಲಕ್ಷ್ಮಿ ಕೊಟಗಿ, ಅರುಣಾ ನರೇಂದ್ರ, ಮಾಲಾ ಬಡಿಗೇರ್ ಮುಂತಾದವರ ಸೇವೆ ಸ್ಮರಣೀಯ.
ಅದರಂತೆ ಕೊಪ್ಪಳದಲ್ಲಿ ಚಲನಚಿತ್ರ ಮತ್ತು ಕಿರುಚಿತ್ರಗಳನ್ನು ಮಾಡಿದವರು ಸಾಕಷ್ಟು ಜನ ಉಂಟು. ನಮ್ಮಲ್ಲಿ ಚಲನಚಿತ್ರ ವಲಯದಲ್ಲಿ ದುಡಿದವರು ಮತ್ತು ಹೆಸರು ಗುರುತಿಸಿಕೊಂಡವರು ಕೆಲವರಿದ್ದಾರೆ. ಕೊಪ್ಪಳ ಜಿಲ್ಲೆಯಾಗಿ ಘೋಷಣೆಯಾದ ಮೇಲೆ ಡಾಕ್ಟರ್ ಕೆ ಶಿವರಾಮ್ ಅವರು ಜಿಲ್ಲಾಧಿಕಾರಿಯಾಗಿದ್ದರು. ಅವರ ಚಲನಚಿತ್ರ ನಟರು ಆಗಿದ್ದರಿಂದ ಮಹಾಂತೇಶ್ ಮಲ್ಲನಗೌಡರವರು ಸಿನಿ ಫೀಲ್ಡಿಗೆ ಮೊದಲ ಬಾರಿಗೆ ಹೆಜ್ಜೆ ಇಟ್ಟರು. ಆಗ ಓ ಪ್ರೇಮ ದೇವತೆ ಟೈಟಲ್ ಸಿನಿಮಾ ಇಲ್ಲಿಯೇ ಚಿತ್ರೀಕರಣಗೊಂಡಿತ್ತು. ರಾಜ್ಯಾದ್ಯಂತ ಬಿಡುಗಡೆಯಾಗಿ ಯಶಸ್ಸು ಕಂಡಿತ್ತು. ದೀರ್ಘಕಾಲದ ಬಳಿಕ ಕಿರು ಚಲ ಚಲನಚಿತ್ರಗಳು ಸ್ವಂತ ಖರ್ಚಿನಲ್ಲಿ ಆರಂಭಗೊಂಡವು. ಕೊಪ್ಪಳದ ಪಟಾಕಿ ಬಸವರಾಜ್, ಸುರೇಶ್ ಕಂಬಳಿ, ಅವಿನಾಶ್ ಚೌಹಾಣ್, ಪ್ರೀತಂ ಪಾಂಡು, ಬಸವರಾಜ್ koppal, ಗೌತಮ್ ಬಡಿಗೇರ್, ವಿಜಯ್ ಅಮೃತರಾಜ್ ಮುಂತಾದವರು ಕಿರುಚಿತ್ರ ಚಲ ಚಲ ನಿರ್ಮಾಣದಲ್ಲಿ ತೊಡಗಿದ್ದಾರೆ. ಇನ್ನು ಕೊನೆಯದಾಗಿ ಹೇಳ್ಬೇಕಂದ್ರೆ, ಈ ಎಲ್ಲ ತಿಳಿಸಿ ಮೇಲೆ ನಾನು ಹೇಳಿರುವಂಥ ಸಂಗತಿಗಳು ನನ್ನ ತಿಳುವಳಿಕೆಯ ಮಟ್ಟಿಗೆ ಸಂಗ್ರಹಗೊಂಡದ್ದು. ಕೆಲವು ಸಾಹಿತಿಗಳ, ಕಲಾವಿದರ, ಹೋರಾಟಗಾರರ ಹೆಸರು ಎಲ್ಲಾದರೂ ಕೈ ಬಿಟ್ಟು ಹೋಗಿರ್ಬೋದು, ಅದು ಉದ್ದೇಶಪೂರ್ವಕ ಅಲ್ಲ, ಯಾರೂ ಅನ್ಯಥಾ ಭಾವಿಸಬಾರದು ಎಂದು ನನ್ನ ಮನ ಕಳಕಳಿಯ ಮನವಿ. ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿ ಈ ಸಂದರ್ಭದಲ್ಲಿ ಹೊಣೆಗಾರಿಕೆಯನ್ನು ಹೊರಿಸಿದ್ದೀರಿ, ಅದನ್ನು ನನ್ನ ನಾನು ನಿಷ್ಕಲ್ಮಶವಾಗಿ ಮಾಡಿದ್ದೇನೆ ಎಂದು ಈ ಸಂದರ್ಭದಲ್ಲಿ ಮನಬಿಚ್ಚಿ ಹೇಳುತ್ತೇನೆ. ಇಂಥ ಬಹುದೊಡ್ಡ ಜವಾಬ್ದಾರಿ ವಹಿಸಿದ ಪರಿಷತ್ತಿನ ಸಮಸ್ತ ಪದಾಧಿಕಾರಿಗಳಿಗೆ ಧನ್ಯವಾದವನ್ನು ಅರ್ಪಿಸಿ, ಸಾಹಿತ್ಯಕ್ಕೆ ವಿಶೇಷ ಕೊಡುಗೆ ನೀಡಿದ ಮಹನೀಯರ ದ್ವಾರಗಳನ್ನು ನಿರ್ಮಿಸಿ ಅವರಿಗೆ ಗೌರವ ಸೂಚಿಸಿದ್ದು ಅರ್ಥಪೂರ್ಣ ಅಂತ ಹೇಳ್ತಾ ಎಲ್ಲ ಕವಿ ಮನಸ್ಸುಗಳಿಗೆ ಇನ್ನೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸ್ತಾ ನನ್ನ ಈ ಭಾಷಣವನ್ನು ಮುಗಿಸ್ತೇನೆ. ಜೈ ಕರ್ನಾಟಕ. ಇನ್ನು ಕೊನೆಯದಾಗಿ ಭಾಷಣದ ಕೊನೆಗೆ ಇಲ್ಲಿ ಎಸ್ ಎಲ್ ಸಿ ಪರೀಕ್ಷೆಗಳು ನಡೆದವ. ಈ ಎಸ್ ಎಲ್ ಸಿ ಪರೀಕ್ಷೆ ಮುಗಿದ ನಂತರ ಫಲಿತಾಂಶ ಬರುತ್ತಾ. ಈ ಒಂದು ಹಲಗೇರಿಯೊಳಗೆ ನನ್ನ ಸರ್ವಾಧ್ಯಕ್ಷರನ್ನ ಮಾಡಿದಂಥ ಒಂದು ನೆನಪಿಗಾಗಿ, ಖುಷಿಗಾಗಿ, ನನ್ನ ಸಂತೋಷಕ್ಕಾಗಿ ನಾನು ಕನ್ನಡದಲ್ಲಿ ಹೆಚ್ಚು ಅಂಕ ಪಡೆದಂಥ ಹೆಣ್ಣು ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗಲ್ಲ, ವಿದ್ಯಾರ್ಥಿನಿಯರು ಕನ್ನಡದೊಳಗೆ ಹೆಚ್ಚು ಅಂಕಗಳನ್ನು ಯಾರು ತಗೊಂತಾರೋ ಹಲಗೇರಿ ಹೈಸ್ಕೂಲ್ ಒಳಗೆ ಅವರಿಗೆ ಐದು ಸಾವಿರ ಬಹುಮಾನಗಳನ್ನು ನನ್ನ ಕರಿಸ್ ಕಸಾಪದ ವತಿಯಿಂದ ನಾನು ಕೊಡುತ್ತೇನೆ ಅಂತ ಈ ಒಂದು ಮೂಲಕ ನಿಮ್ಮೆಲ್ಲರಲ್ಲಿ ನನ್ನ ವಿನಂತಿಯನ್ನು ಹೇಳ್ತಾ ನಾನು ಭಾಷಣ ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸಮ್ಮೇಳನದ ಸರ್ವಾಧ್ಯಕ್ಷರಿಗೆ. ಈಗ ಶ್ರೀಮತಿ ಹುಚ್ಚ.